ಇದೇನು ಹಳೆ ಮನೆಯ ಸ್ಟೋರ್ ರೂಮಲ್ಲಿ ಏನು ಮಾಡ್ತಾ ಇದ್ದೀರಾ ಇವತ್ತು?
ಇಲ್ಲಿ ನೋಡಿ, ಇದೊಂದು ವಿಶೇಷವಾದ ಕಡುಬಿನ ಕಳಶ ಇದೆ.
ಹಾಂ ಹಾಂ, ಕಡುಬಿನ ಕಲಶ ಅಂತ ಯಾಕೆ ಹೇಳೋದು ಅದಕ್ಕೆ?
ಕಡುಬು ಬೇಯಿಸೋದು, ಇಡ್ಲಿ ಮಾಡೋದು.
ಹಾಂ, ಇದೆಷ್ಟು ಹಳೇದು ಇದು?
ಇದನ್ನ ನೋಡಿ, ಇದು ಸುಮಾರು ಸುಮಾರು ವರ್ಷದ್ದು.
ಹ್ಞೂ, ಈ ಥರಕ್ಕೆ ಸಿಗೋದೇ ಇಲ್ಲ ನಮಗೀಗ.
ಇದು ನೋಡಿ, ಇದು ಹಿಂಗಿಟ್ಟು, ಹಾಂ, ಈ ಥರ ಸಿಗಲ್ಲ.
ಹ್ಞೂ ಹಾಂ
ಇದು ನೋಡಿ ಹಿತ್ತಾಳಿದು. ಈ ಥರ ಇಡ್ಲಿ ಇದಕ್ಕಿಟ್ಟು ಬರೀ ಇದನ್ನಿಟ್ಟು ಕಡುಬು ಇಡ್ಬೋದು, ಇಡ್ಲಿನೂ ಮಾಡ್ಬೋದು
ಹಾಂ, ಕಡುಬು. ಹಾಂ, ಈಗ ನೀವು ಹಿಡ್ಕೊಂಡಿದ್ರಲ್ಲ ಆ ಥರದ್ದು ನಮ್ಗೆ ಸಿಗೋದೇ ಇಲ್ಲ ಈಗ.
ಹಿಂಗೆ. ಇದು ಈ ಥರದ್ದು ಬ ಇರಲ್ಲ ಬಿಡಿ, ಈ ಥರ ಇಷ್ಟು ಹಳೆ ಕಾಲದ್ದಿದು.
ಹಳೆ ಕಾಲದ. ಹಾಂ
ಇದಕ್ಕೆ ನೋಡಿ ಬಟ್ಟೆ ಹಾಕಿ ಇಡ್ಲಿ ಮಾಡ್ತಿದ್ರು.
ಹ್ಞೂ ಹಾಂ, ಪಾನಿಪುರಿ.
ಇದಕ್ಕೆಲ್ಲ ಬ ಪಾಣಿ ಪಂಚೆ ಬಟ್ಟೆ ಹಾಕಿ.
ಹ್ಞೂ,
ಇದು ನೋಡಿ ವಿಶೇಷವಾಗಿದೆ ಇದು ಶೇಪ್ ಎಲ್ಲ.
ಶೇಪ್ ಇಲ್ಲ, ಈಗೆಲ್ಲ ಸಿಗೋದೇ ಇಲ್ಲ ಬಿಡಿ. ಓ, ಈ ಕೆಳಗಡೆದು ನೋಡಿ, ಇದು ಮರದ್ದು
ಹಾಂ, ಆಮೇಲೆ ಇದೊಂದು, ಹಾಂ, ಇದು ಪೆಟ್ಟಿಗೆ ಮರದ್ದು.
ಪೆಟ್ಟಿಗೆ. ಈಗೆಲ್ಲ ಮರದ ಪೆಟ್ಟಿಗೆ ಎಲ್ಲ ಹೋಗಿ ಕಾಲನೇ ಆಗೋಯ್ತು.
ಹ್ಞೂ, ಎಲ್ಲ ಗೋಡ್ರೇಜ್ ಬಂದಿದೆ.
ಹಾಂ ಹ್ಞೂ
ಇದು ನೋಡಿ, ಇದು ಜಾಲಿ ಉಪ್ಪಿನಕಾಯಿ. ಇದು ಈ ಥರ ತಿರ್ಗಣೆ ಮುಚ್ಚಳ.
ಹಾಂ,
ಇದಕ್ಕೆ ಉಪ್ಪಿನಕಾಯಿ ಹಾಕಿ ಇದಕ್ಕೆಲ್ಲ ಎಣ್ಣೆ ಹಚ್ಚಿ ಹುಳ ಆಗಬಾರ್ದು ಅಂತ ಇಂಗಿನ ಎಣ್ಣೆ ಹಚ್ಚಿ ಹಿಂಗೆ ತಿರುಗಿಸಿ ಇದು.
ಹುಳ ಆಗಬಾರ್ದು ಅಂತ. ಈ ಹಿಂದೆಲ್ಲ ಈಗ ಇದ್ರೊಳಗೆ ಒಂದ್ಸರಿ ಉಪ್ಪಿನಕಾಯಿ ಹಾಕ್ಬಿಟ್ರೆ ಒಂದು ವರ್ಷ ಎರಡು ವರ್ಷ ಎಲ್ಲ ಬರ್ತಾಯಿತ್ತು ಬರ್ತಾಯಿತ್ತು.
ಹಾಂ, ಬಟ್ ಮೂರು ವರ್ಷದ ತನಕ ಇಟ್ಕೊಂತಿದ್ವಿ ಹಳೆ ಉಪ್ಪಿನಕಾಯಿ ಅಂತ.
ಆದರೆ ಈಗ ಯಾರು ಉಪಯೋಗಿಸ್ತಾನೆ ಇಲ್ಲ ಈಗ.
ಇಲ್ಲ, ಇದನ್ನೆಲ್ಲ ಈಗ ಹೋಗಿ ಬಿಟ್ಟಾಗಿದೆ ಬಿಡಿ, ಯಾರು ಉಪ್ಪಿನಕಾಯಿಯೇ ಹಾಕಲ್ಲ, ಎಲ್ಲ
ಈಗೆಲ್ಲ ಬಾಟ್ಲು, ಪ್ಲಾಸ್ಟಿಕ್ ಬಾಟ್ಲು.
ರೆಡಿ ಮಿಕ್ಸರ್ ಬರುತ್ತೆ, ಉಪ್ಪಿನಕಾಯಿ ತರ್ತಾರೆ, ತಿಂತಾರೆ.
ಹಾಂ, ತಿಂತಾರೆ. ಹಾಂ ಹ್ಞೂ,
ಆಮೇಲೆ ಇದೊಂದು ನೋಡಿ ಚರಿಗೆಗಳು ಹಳೆ ಕಾಲದ್ದು ಎಷ್ಟು ಚೆನ್ನಾಗಿದೆ.
ಓ, ಎಲ್ಲರ ಮನೇಲೂ ಇರ್ತದೆ.
ಇದೆಲ್ಲ ನೋಡಿ, ಇದು ನೀರು ತುಂಬೋದು, ನೀರಿನ ಚರಿಗೆ ಅಂತ ಹಿಂದೆ ಇರೋದು.
ಹ್ಞೂ ಹಾಂ, ಚರಿಗೆ ಅಂತ. ಈಗ ನೋಡಿ ಕೆಳಗಡೆ ಅಲ್ಲೂ ಇದೆ, ಜಾಲಿ ಇದೆ, ಓ, ಪರವಾಗಿಲ್ಲ.
ಇಲ್ಲೂ ಒಂದು ಜಾಲಿ ಇದೆ. ಆಮೇಲೆ ಇಲ್ಲಿ ನೋಡಿ, ಇದು ಮಗುವಿನ ಮಲ್ಸೋದಿದು ತೊಟ್ಲು, ಸಣ್ಣ ಮಗುನ, ಅಂದ್ರೆ ಒಂದು ಸ್ವಲ್ಪ ಹುಟ್ಟಿದ ಕೂಡಲೇ.
ಹ್ಞೂ ಹಾಂ, ಓ, ಈಗ ಇದು ಯಾವ್ದ್ರಿಂದ ಮಾಡಿರೋದು ಇದು?
ಇದು ಬೆತ್ತ.
ಬೆತ್ತದ.
ಹಾಂ,
ಸೊ ಮಗುನ ಈಗ ಇದನ್ನು ಹೇಗೆ ನಾವು ಕಟ್ಟಬೇಕು? ಅದು ಬಟ್ಟೆಗ ತಿಂಗಳು.
ಇದು ಒಂದು ತಿಂಗಳಷ್ಟೇ, ಇದು ಒಂದು ತಿಂಗಳು.
ಹಾಂ, ಇದಕ್ಕೇನಂತ ಕರೆಯೋದು?
ಹಾಂ, ಇದಕ್ಕೆ ದಾರ ಹಾಕಿ ಕಟ್ತಾರೆ, ತೊಟ್ಲು ಅಂತಲೇ ಹೇಳ್ತಾರೆ.
ತೊಟ್ಲು ಅಂತಲೇ ಹೇಳೋದು.
ಹಾಂ, ಅಂದರೆ ಎರಡು ಮೂರು ಥರ ಇರುತ್ತೆ.
ಎಷ್ಟು ತಿಂಗಳವರೆಗೆ ಇದೆ?
ಇದು ಒಂದು ತಿಂಗಳಷ್ಟೇ, ಆಮೇಲೆ ಬರಲ್ಲ.
ಒಂದು ತಿಂಗಳಷ್ಟೇ ಬರಲ್ಲ. ಹಾಂ ಹ್ಞೂ, ಬರಕ್ಕೆ.
ಹಾಂ, ಈಗ ಮರಕ್ಕೆ ಹಾಕ್ತಿದ್ರು ಹಿಂದೆಲ್ಲ, ಮಗು ಹುಟ್ಟಿದ ಕೂಡಲೇ ಮರಕ್ಕೆ ಹಾಕ್ತಿದ್ರು.
ಈಗ ಇದು ಗೋಡೆ ಮೇಲೆ ಏನಿದು?
ಇದ್ರ ಮರ. ಇದು ನೋಡಿ, ಇದೊಂದು ಗೋಡೆಗೆ ಡಿಸೈನ್ ಮಾಡಿದೆ ಗೆದ್ಲ.
ಹ್ಞೂ, ಎಲ್ಲ ಅಂದರೆ ಈಗ ಜ ಇಲ್ಲಿ ಸ್ಟೋರಿಗೆ ಯಾರೂ ಬರಲ್ಲ, ಹಾಗಾಗಿ ಈ ಥರ
ಹಾಂ, ಯಾರೋ ಇವ್ರು ಬರ್ದಿದ್ ಕೂಡಲೇ ಹಾಗೆ ಅವುಗಳೇ ರಾಜ್ಯಭಾರ ಇದಕ್ಕೆ ಬರುತ್ತೆ.
ರಾಜ್ಯಭಾರ ಮಾಡ್ತಾರೆ.
ಇದು ಮುದ್ದೆ ಮಗ್ಚದ್ ನೋಡಿ.
ಹ್ಞೂ, ಮುದ್ದೆ ಮುಗಿಸಲಿಕ್ಕೆ. ಹ್ಞೂ, ಇವೆಲ್ಲವೂ ಇತ್ತು ಬಿಡಿ.
ಹ್ಞೂ, ಎಲ್ಲ ಮಾಡ್ತಿದ್ದಾರೆ.
ಈಗ ಈಗೆಲ್ಲ ಈಗ ಇನ್ನೊಂದು ಸ್ವಲ್ಪ ದಿನ ಆದರೆ ಇದ್ರ ಹೆಸರುಗಳು ನೆನಪಿರಲ್ಲ ನಮಗೆ.
ಇವೆಲ್ಲ ಯಾರು ಇಲ್ಲ ಬಿಡಿ. ಹಾಂ, ಹೆಸರು ನೆನಪಿರಲಿ. ಈಗ ಆ ಕಡುಬಿನ ಕಳಶ, ಅದು ಕಡುಬಿನ ಕಳಶಕ ಅಂತ ಹೇಳ್ತೀವಿ, ಕಳಸಿಗೆ ಅಂತ.
ಹಾಂ ಹಾಂ, ಕಳಸಿಗೆ. ಹಾಂ ಹ್ಞೂ,
ಆಮೇಲೆ ಇದನ್ನು ಕೂಡ ನೋಡಿ, ದೇವ್ರಿಗೆ ನೀರು ತರೋಕ್ಕೆ ಹಿಂದಿಂದ ಎಷ್ಟು ಚೆನ್ನಾಗಿದೆ.
ಸೊ ಎಲ್ಲರ ಮನೆ ಹಳೆ ಮನೆಯಲ್ಲಿ ಸ್ಟೋರ್ ರೂಮಲ್ಲಿ ಏನೋ ಒಂದು ಸಿಕ್ಕೇ ಸಿಗ್ತದೆ, ಹುಡುಕ್ಬೇಕು.
ಹಾಂ, ಇದೆ ಇದೆ. ಈಗ ನಮ್ಮ ಮಲೆನಾಡಲ್ಲಂತೂ ತುಂಬ ಇದೆ ಬಿಡಿ.
ಹ್ಞೂ
ನಾವಿವತ್ತು ಕುಂಬ್ಳೂರು ಅಂತ ಅಲ್ಲಿ ನಮ್ಮ ರಿಲೇಷನ್ ಮನೆಗೆ ಬಂದಿದ್ದು. ಈ ಕಳಶ ಮಾತ್ರ ತುಂಬ ಚೆನ್ನಾಗಿದೆ, ನನಗೇನೋ ಅದ್ಭುತವಾಗಿದೆ ಅನಿಸ್ತು.
ಹ್ಞೂ ಸರಿ.
ನಮ್ಮಲ್ಲೇ ನೋಡಿ ಬೇರೆ ಥರ ಶೇಪು, ಈ ಥರದ್ದು ನಿಮ್ಗೆ ಎಲ್ಲೂ ಸಿಗಲ್ಲ.
ಹ್ಞೂ, ಸಿಗಲ್ಲ ಇದು.
ಹ್ಞೂ.